ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ ಕೂಡ. ಇವತ್ತು ಕೂಡ ಯೂಸ್ಫುಲ್ ಆಗುವಂಥ ಟಿಪ್ಸ್ ಕೊಡ್ತೀನಿ. ನಿಮ್ಮ ತಲೆಯಲ್ಲಿ ತುಂಬಾ ಕೂದಲು ಉದುರುವಂಥ ಸಮಸ್ಯೆ, ನಿಮ್ಮ ಕೂದಲು ಉದ್ದವಾಗಿ ಬೆಳೀತಾನೆ ಇಲ್ಲ ಅಂತ ಸಮಸ್ಯೆ ಇದ್ದರೆ ಇವತ್ತಿನ ಹೋಮ್ ರೆಮಿಡಿ ಟ್ರೈ ಮಾಡಿಬಿಡಿ. ನಿಮ್ಮ ಕೂದಲು ನೋಡ್ತಾ ನೋಡ್ತಾ ರೇಷ್ಮೆ ಥರ ಉದ್ದವಾಗುತ್ತೆ. ಹಾಗೆ ದಿಢೀರವಾಗಿ ನಿಮ್ಮ ಕೂದಲು ಕೂಡ ಬೆಳವಣಿಗೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಹೊಸದಾಗಿ ಕೂದಲು ಕೂಡ ಬೆಳವಣಿಗೆ ಆಗುತ್ತೆ. ಸ್ನೇಹಿತರೆ, ನೋಡ್ಬೋದು, ಆಫ್ಟರ್ ಬಿಗನ್ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇರುವಂಥದ್ದು. ಹಾಗಿದ್ರೆ ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ, ನಿಮಗೂ ಕೂಡ ತೋರಿಸ್ತಾ ಇರುವಂಥದ್ದು. ಬನ್ನಿ, ಮತ್ತೆ ಯಾಕೆ ತಡ ಮಾಡೋದು, ನಿಮಗೂ ಕೂಡ ಇವತ್ತಿನ ಹೋಮ್ ರೆಮಿಡಿ ಏನಪ್ಪ ಅಂತ ತೋರಿಸ್ಕೊಡ್ತೀನಿ ವೀಕ್ಷಕರೇ. ಇವಾಗ ನಿಮ್ಮ ಕೂದಲು ತುಂಬಾ ಉದುರು ಹೋಗ್ತಾ ಇರುವಂಥದ್ದು, ನನ್ನ ಕೂದಲು ಚೆನ್ನಾಗಿ ಬೆಳವಣಿಗೆನೇ ಆಗ್ತಾ ಇಲ್ಲ ಅಂದರೆ ಇದನ್ನು ಖಂಡಿತವಾಗಿ ಫಾಲೋ ಮಾಡಿ. ಇವಾಗ ನಾನು ಏನು ತೊಗೊಂಡಿದ್ದೀನಪ್ಪ ಅಂದರೆ ಮೆಂತ್ಯ ಕಾಳು ವೀಕ್ಷಕರೇ. ನಮ್ಮ ಕೂದಲನ್ನು ಸ್ಟ್ರಾಂಗ್ ಮಾಡುತ್ತೆ, ಬುಡದಿಂದ ಗಟ್ಟಿ ಮುಟ್ಟಾಗಿ ಬೆಳವಣಿಗೆ ಮಾಡುವಂಥದ್ದು ಮೆಂತ್ಯ ಕಾಳು. ಈ ಮೆಂತ್ಯ ಕಾಳನ್ನು ನಾವು ಯಾವ ರೀತಿಯಾಗಿ ನಮ್ಮ ಹೇರ್ಸಿಗೆ ಯೂಸ್ ಮಾಡಬೇಕಂತ ನಿಮಗೆ ಹೇಳಿಕೊಡ್ತೀನಿ. ಖಂಡಿತವಾಗಿ ನೀವು ಒಂದು ವಾರ ಟ್ರೈ ಮಾಡಿದ್ರೆ ಸಾಕು, ನಿಮ್ಮ ರಿಸಲ್ಟ್ ನೋಡಿ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ಹಾಗಿದ್ರೆ ಖಂಡಿತವಾಗಿ ಟ್ರೈ ಮಾಡಿ. ಇವಾಗ ನಾನು ಮೆಂತ್ಯ ಕಾಳು ತೊಗೊಂಡಿದ್ದೀನಿ, ಗೊತ್ತಾಗ್ತಾ ಇರ್ಬೋದು. ಆಮೇಲೆ ನಾವು ಮೆಂತ್ಯ ಕಾಳನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕಂತ ತೋರಿಸ್ತೀನಿ ನೋಡಿ. ಈ ಕಡೆ ಒಂದು ಬೌಲ್ ತೊಗೋಬೇಕಾಗತ್ತೆ. ಈ ಬೌಲಲ್ಲಿ ನಾನು ಫಸ್ಟಿಗೆ ತೋರಿಸ್ತಾ ಇರುವಂಥ ರೀತಿಯಲ್ಲಿ ನೀವು ಟ್ರೈ ಮಾಡಿಬಿಡಿ. ಇವಾಗ ಮೆಂತ್ಯಕಾಳು 1.5 ಸ್ಪೂನಷ್ಟು ಮೆಂತ್ಯಕಾಳು ಹಾಕಬೇಕು. 1.5 ಸ್ಪೂನಷ್ಟು 2 ಸ್ಪೂನಷ್ಟು ಹಾಕ್ಕೊಳ್ಳಿ, ನಿಮಗೆ ಅಂದಾಜು ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೇಕಾಗುತ್ತೆ. ಈ ಸಿರಮ್ ರೆಡಿ ಮಾಡಿಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ಒಂದು 3ರಿಂದ 4 ದಿನಗಳ ನಡಿಬೇಕು ಅಷ್ಟು ಸಿರಮ್ ರೆಡಿ ಮಾಡ್ಕೋಬೇಕಾಗತ್ತೆ. ಇದನ್ನು ನಾವು ಯಾವಾಗ ರೆಡಿ ಮಾಡ್ಕೋಬೇಕಂದ್ರೆ ಬೆಳಗ್ಗೆ ಹೊತ್ತಿಗೆ ರೆಡಿ ಮಾಡಿದ್ರೆ ಸಾಯಂಕಾಲ ಹೊತ್ತಿಗೆ ನಮ್ಮ ಹೇರ್ಸಿಗೆ ಯೂಸ್ ಮಾಡೋ ರೀತಿ ಇದನ್ನು ರೆಡಿ ಮಾಡ್ಕೋಬೇಕು. ಇವಾಗ ನೋಡಿ, 2 ಸ್ಪೂನಷ್ಟು ನಾನು ಮೆಂತ್ಯ ಕಾಳಿಗೆ 1 ಸ್ಪೂನಷ್ಟು ಕಲೋಂಜಿ ಕಾಳು ಹಾಕ್ತಾಯಿದ್ದೀನಿ. ಕಲೋಂಜಿ ಅಂದರೆ ಕಪ್ಪು ಜೀರಿಗೆ. ನಮ್ಮ ಕೂದಲನ್ನು, ಬಿಳಿ ಕೂದಲನ್ನು ಕಪ್ಪು ಮಾಡುತ್ತೆ, ಚೆನ್ನಾಗಿ ಉದ್ದವಾಗಿ ಗ್ರೋತ್ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ನಿಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಇದ್ದರೆ ಇದನ್ನೇ ನೀವು ಒಂದು ಸರ್ತಿ ನೀವು ವಾರ ವಾರ ಪೂರ್ತಿ ಟ್ರೈ ಮಾಡ್ತಾ ಹೋದರೆ ನಿಮಗೆ ರಿಸಲ್ಟ್ ನೋಡ್ಬೋದು ನೀವು ಕೂಡ. ನೋಡಿ, ಕಲೋಂಜಿ ಯಾವ ರೀತಿ ಇರುತ್ತೆ ಅಂದರೆ ನೋಡ್ತಾ ಇರ್ಬೋದು, ಸಣ್ಣವಾಗಿ ಕಪ್ಪು ಥರನೇ ಇರುತ್ತೆ. ಅದು ಕಲೋಂಜಿ ಕೂಡ ಅಂತಾರೆ, ಕಪ್ಪು ಜೀರಿಗೆ ಕೂಡ ಅಂತಾರೆ. ಆಮೇಲೆ ತಗೊಳ್ತಾ ಇರೋದು ಕರಿಬೇವು. ಕರಿಬೇವು ಕೂಡ ನಮ್ಮ ಹೇರ್ಸ್ಗೆ ತುಂಬಾ ಒಳ್ಳೆ ರೀತಿ ವರ್ಕ್ ಮಾಡುತ್ತೆ. ಹಾಗಾಗಿ ಸ್ವಲ್ಪ ಕರಿಬೇವಿನ ದಳ ತೊಗೊಂಡಿದ್ದೀನಿ. ಇವಿಷ್ಟು ಕೂಡ ಸಾಕಾಗುತ್ತೆ ನಮ್ಮ ಹೇರ್ಸಿಗೆ. ನಮ್ಮ ದುಡದಿಂದ ನಮ್ಮ ಕೂದಲು ಗಟ್ಟಿ ಮುಟ್ಟಾಗಿ ಮಾಡುತ್ತೆ, ನಮ್ಮ ಕೂದಲು ಚೆನ್ನಾಗಿ ಬೆಳವಣಿಗೆ ಮಾಡುತ್ತೆ. ಯಾವುದೇ ಆಯುರ್ವೇದಿಕ್ನಲ್ಲಿ ಕೂಡ ತುಂಬಾ ಒಳ್ಳೆ ರೀತಿ ಕೆಲಸ ಮಾಡುವಂಥದ್ದು ಈ ಮೂರು ಕೂಡ ಸ್ನೇಹಿತರೆ. ಆಮೇಲೆ ನಾನು ಲವಂಗ ಹಾಕ್ತಾಯಿದ್ದೀನಿ. ಒಂದು 3ರಿಂದ 4ರಷ್ಟು ಲವಂಗ ಹಾಕಬೇಕು. ನಮ್ಮ ಲವಂಗ ನಮ್ಮ ಕೂದಲನ್ನು ಶೈನಿಯಾಗಿ ಮಾಡುತ್ತೆ, ನಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳವಣಿಗೆ ಮಾಡುತ್ತೆ. ಇವಾಗ ಇವು 4ರಷ್ಟು ಹಾಕ್ಕೊಂಡು ತಗೊಂಡಿದ್ದೀನಿ. ನಾನಿದು ಬೆಳಗ್ಗೆ ಹೊತ್ತಿಗೆ ರೆಡಿ ಮಾಡಿ ಸಾಯಂಕಾಲ ನಾನಿದು ಯೂಸ್ ಮಾಡ್ತಾ ಇರ್ತೀನಿ. ಇದು ಒಂದು 3 ದಿನಗಳ ಕಾಲ ನಾನು ಯೂಸ್ ಮಾಡುವಷ್ಟು ರೆಡಿ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕಬೇಕು.
ನಾವಿದು ಎಷ್ಟೊತ್ತು ನೀರಲ್ಲಿ ಬಿಡ್ತೀವಿ ಅಷ್ಟು ನಮಗೆ ಸಿಗುವಂಥ ಪವರ್ಫುಲ್ ಸರ್ ನೋಡ್ತಾ ಇರ್ಬೋದು, ಪವರ್ಫುಲ್ಲಾಗಿ ರೆಡಿ ಆಗುವಂಥ ಸಿರಮ್ ಆಗುತ್ತೆ. ಇದನ್ನು ನಾವು ಯಾವ ರೀತಿಯಾಗಿ ಹೇರ್ಸಿಗೂ ಕೂಡ ಯೂಸ್ ಮಾಡಬೇಕಂತ ಅದು ಕೂಡ ತೋರಿಸ್ಕೊಡ್ತೀನಿ, ನೀವು ಕೂಡ ನೋಡ್ಬೋದು. ಇವಾಗ ಇದು ನೆನೆ ಹಾಕ್ತಾ ಇರಬೇಕು. ಇದನ್ನು ಪೂರ್ತಿಯಾಗಿ ಕಲಸ್ಕೊಂಡು ಮೇಲೆ ಒಂದು ಪ್ಲೇಟ್ ಮುಚ್ಚಿ ನಾನು ಇದು ಪೂರ್ತಿಯಾಗಿ ಬಿಡ್ತೀನಿ. ನೀವು ಅಂದರೆ ರಾತ್ರಿ ಪೂರ್ತಿಯಾಗಿ ಬಿಡಬೇಕಂದ್ರೆ ರಾತ್ರಿ ಹೊತ್ತಿಗೆ ನೆನೆ ಹಾಕಿದ್ರೆ ನಡೆಯುತ್ತೆ, ಆ ಥರವಾಗಿ ಕೂಡ ರೆಡಿ ಮಾಡ್ಕೋಬೋದು. ಇವಾಗ ಇದು ಪ್ಲೇಟ್ ಮುಚ್ಚಿ ನಾನು ಓವರ್ ನೈಟ್ ಇಲ್ಲಾಂದರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಬಿಟ್ಬಿಡಿ. ಇವಾಗ ನೋಡಿ, ನಾನು ಪೂರ್ತಿಯಾಗಿ ರಾತ್ರಿ ಹೊತ್ತಿಗೆ ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ನೆಂದಿ ಸಿರಮ್ ರೆಡಿಯಾಗಿರುವಂಥದ್ದು. ಪವರ್ಫುಲ್ ಸಿರಮ್ ನೋಡಿ, ತುಂಬಾ ಚೆನ್ನಾಗಿ ನಮ್ಮ ಹೇರ್ಸಿಗೆ ಒಳ್ಳೆ ರೀತಿ ವರ್ಕ್ ಮಾಡುತ್ತೆ. ನಮ್ಮ ಕೂದಲು ಉದುರುವಂಥ ಸಮಸ್ಯೆ ತಡೆಗಟ್ಟುತ್ತೆ, ನಮ್ಮ ಕೂದಲು ಚೆನ್ನಾಗಿ ಗಟ್ಟಿ ಮುಟ್ಟಾಗಿ ಮಾಡುತ್ತೆ ಸ್ನೇಹಿತರೆ. ಆ ರೀತಿಯಾಗಿ ನಮ್ಮ ಕೂದಲಿಗೆ ಕೆಲಸ ಕೊಡುವಂಥ ಸಿರಮ್ ನೋಡಿ. ಇವಾಗ ನೋಡ್ಬೋದು, ಲವಂಗ ಪೂರ್ತಿಯಾಗಿ ಮೆತ್ತಗಾಗಿರುವಂಥದ್ದು. ಲವಂಗ ಮತ್ತು ಅದರಲ್ಲಿ ಮೆಂತ್ಯಕಾಳು ಎಲ್ಲನೂ ಕೂಡ ಮೆತ್ತಗಾಗಿರುತ್ತೆ. ಅಷ್ಟು ಮೆತ್ತಗಾಗೋವರೆಗೂ ಕೂಡ ಇದರಲ್ಲಿ ನಾನು ನೆನೆ ಹಾಕಿದ್ದೀನಿ. ಇವಾಗ ಇದು ಪೂರ್ತಿಯಾಗಿ ನೆಂದು ರೆಡಿಯಾಗಿರುವಂಥ ಸಿರಮು. ಇವಾಗ ಇದು ಪೂರ್ತಿಯಾಗಿ ಸೋದಿಸ್ಕೊಂಡು ತಗೋಬೇಕಾಗತ್ತೆ. ನೀವು ಇದೊಂದು ಬಾಟಲ್ನಲ್ಲಿ ಕೂಡ ಹಾಕಿ ಇಟ್ಕೋಬೋದು. ಇಲ್ಲಾಂದರೆ ನೀವು ಇದರಲ್ಲಿ ನಾವು ತೆಗೆದ ತಕ್ಷಣ ಸಿರಮ್ ಪೂರ್ತಿಯಾಗಿ ತೆಗೆದಿರ್ತೀವಲ್ಲ, ಮತ್ತೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕೂಡ ಇಟ್ಕೊಂಡ್ರೆ ಮತ್ತೆ 2 ದಿವಸ ನಿಮಗೆ ಆಗುತ್ತೆ. ಇವಾಗ ಇಷ್ಟು ಸಿರಮ್ ರೆಡಿ ಮಾಡ್ಕೊಂಡಿದ್ದೀನಿ. ಈ ಸಿರಮ್ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಒಂದು ಬಾಟಲ್ನಲ್ಲಿ ಹಾಕ್ಕೊಂಡು ತೊಗೊಳ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ. ನಿಮ್ಮ ತಲೆಯಲ್ಲಿ ಹೊಟ್ಟಿನ ಸಮಸ್ಯೆ, ತಲೆಯಲ್ಲಿ ಜಾಸ್ತಿನೇ ನಿಮಗೆ ಹುಣ್ಣಿನ ಸಮಸ್ಯೆ ಆದರೂ ಕೂಡ ಕಡಿಮೆ ಆಗುತ್ತೆ. ಯಾಕಂದರೆ ಮೆಂತ್ಯ ಕಾಳಲ್ಲಿ ಕಹಿ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ಅದು ತುಂಬಾ ಚೆನ್ನಾಗಿ ನಮ್ಮ ಹೇರ್ಸಿಗೆ ಒಳ್ಳೆ ರೀತಿಯಾಗಿ ಕೆಲಸ ಮಾಡುತ್ತೆ. ಇವಾಗ ನೋಡಿ, ನಾನು ಒಂದು ಬಾಟಲ್ ತೊಗೊಂಡಿದ್ದೀನಿ. ಈ ಬಾಟಲಲ್ಲಿ ಹಾಕ್ಕೊಂಡು ತೊಗೊಂಡು ನನ್ನ ಹೇರ್ಸಿಗೆ ಯೂಸ್ ಮಾಡ್ತೀನಿ. ನಿಮ್ಮ ಹತ್ರ ಬಾಟಲ್ ಇದ್ದರೆ ಬಾಟಲಲ್ಲಿ ಹಾಕ್ಕೊಳ್ಳಿ, ಇಲ್ಲ ಬಟ್ಲಲ್ಲಿ ತೊಗೊಂಡು ಕೈಯಿಂದ ಕೂಡ ಹಚ್ಕೋಬೋದು. ನೋಡ್ಬೋದು, ನಾನು ಇವಾಗ ಈ ಬಾಟಲಲ್ಲಿ ಹಾಕಿದ್ದೀನಿ. ಈ ಬಾಟಲ್ನಲ್ಲಿ ಹಾಕಿದ್ರೆ ನಮ್ಮ ಕೂದಲಿಗೆ ಬುಡದಲ್ಲಿ ಚೆನ್ನಾಗಿ ಮಸಾಜ್ ಥರ ಸಿಗುತ್ತೆ. ಹಾಗಾಗಿ ನಾನು ನೋಡಿ ಈ ಥರ ಬುಡದಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದಕ್ಕೆ ಈ ಥರ ಸ್ಪ್ರೇ ಬಾಟಲಲ್ಲಿ ಹಾಕಿದ್ದೀನಿ. ಬನ್ನಿ, ನನ್ನ ಹೇರ್ಸಿಗೂ ಕೂಡ ಯೂಸ್ ಮಾಡೋದು ಯಾವ ರೀತಿ ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ನೋಡಿ, ನನ್ನ ಹೇರ್ಸಿಗೆ ನಾನು ಯಾವ ರೀತಿಯಾಗಿ ಚೆನ್ನಾಗಿ ಅಪ್ಲೈ ಮಾಡ್ತೀನಿ ಅಂತ ನೋಡಿಬಿಡಿ. ಸೇಮ್ ನಾವು ಒಂದು ಹಣಿಗೆ ನೋಡಿ ಯಾವ ರೀತಿ ನಾವು ಬಾಚ್ತೀವಲ್ವ ಅದೇ ಥರವಾಗಿ ಇದು ಎಣ್ಣೆ ಚೆನ್ನಾಗಿ ಬಿಡ್ತಾ ಹೋಗುತ್ತೆ. ಕೈಯಲ್ಲಿ ಈ ಥರ ಉದ್ದವಾಗಿ ನಾನು ಹಾಕ್ತಾ ಇದ್ದೀನಿ ಎಣ್ಣೆಯಲ್ಲಿ. ನೋಡಿ ಸಿರಮು ಈ ಥರವಾಗಿ ನೀವು ಬಾಟಲಲ್ಲಿ ಕೂಡ ಹಾಕ್ಬೋದು, ಕೈಯಲ್ಲಿ ಮಸಾಜ್ ಕೂಡ ಮಾಡ್ಕೋಬೋದು. ನಿಮ್ಮ ಮನೇಲಿ ಇದ್ದರೆ ಈ ಥರ ಹಾಕ್ಕೊಳ್ಳಿ, ಇಲ್ಲಾಂದರೆ ಕೈಯಲ್ಲಿ ಮಸಾಜ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆ ರೀತಿಯಾಗಿ ನಮ್ಮ ತಲೆ ರಿಲ್ಯಾಕ್ಸ್ ಆಗುತ್ತೆ. ಈ ಥರ ನೀವು ರಾತ್ರಿ ಹೊತ್ತಿಗೆ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡಿದ್ರೆ ಸಾಕು, ತುಂಬಾ ದೃಢವಾಗಿ ಗಟ್ಟಿಮುಟ್ಟಾಗಿ ನಮ್ಮ ಕೂದಲು ಬೆಳವಣಿಗೆ ಆಗುತ್ತೆ. ಹಾಗಾದರೆ ಟ್ರೈ ಮಾಡಿ ವೀಕ್ಷಕರೇ, ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಯೂಸ್ಫುಲ್ ಅನಿಸಿದ್ರೆ, ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನೋಡಿ, ಪೂರ್ತಿ ಬಾಟಲನ್ನು ಪೂರ್ತಿ ತಲೆ ಪೂರ್ತಿಯಾಗಿ ಹಚ್ಕೊಂಡು ತೊಗೊಂಡಿದ್ದೀನಿ. ಇದೇ ರೀತಿಯಾಗಿ ನಾನು ವಾರದಲ್ಲಿ ಒಂದು 3 ಸರ್ತಿ ಆದರೂ ಕೂಡ ಟ್ರೈ ಮಾಡ್ತಾ ಇರ್ತೀನಿ. ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡ್ಬೋದು.
ಹಾಗಿದ್ರೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಕೂಡ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. Thank you for watching. ಧನ್ಯವಾದ.